Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಜ್ಞಾ ಕೆವಿ, ಸಮಾಜಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕುರುಗೋಡು. ಸಮಾನತೆಯ ಹರಿಕಾರ, ಮಾನವೀಯ ಹೋರಾಟಗಳ ಪಿತಾಮಹ, ಸಮಾಜ ಚಿಕಿತ್ಸಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಓದು ಸರಣಿಯ ಭಾಗವಾಗಲು ಹೆಮ್ಮೆ ಎನಿಸುತ್ತಿದೆ. ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವುದು ಡಾಕ್ಟರ್ ಅಂಬೇಡ್ಕರ್ ಅವರು ಮೊದಲ ದುಂಡುಮೇಜಿನ ಪರಿಷತ್ನಲ್ಲಿ ಮಾಡಿದ ಭಾಷಣ. ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 19ರಿಂದ ಆಯ್ದುಕೊಳ್ಳಲಾಗಿದೆ. ಮೊದಲ ದುಂಡುಮೇಜಿನ ಪರಿಷತ್ತನ್ನು 1930ರಲ್ಲಿ ಲಂಡನ್ನಲ್ಲಿ ಆಯೋಜಿಸಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನು ಇದಕ್ಕೆ ಆಮಂತ್ರಿಸಿದ್ದರು. 20ನೇ ನವೆಂಬರ್ 1930ರಂದು ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿದ ಭಾಷಣ ಅನೇಕ ರೀತಿಯಲ್ಲಿ ಕ್ರಾಂತಿಕಾರಿಯಾಗಿ ಪರಿಣಮಿಸಿತಲ್ಲದೆ ಇಂಗ್ಲೆಂಡಿನ ಅನೇಕ ವೃತ್ತಪತ್ರಿಕೆಗಳ ಗಮನವೂ ಸೆಳೆಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾಷಣ ಹೀಗಿದೆ. ಅಧ್ಯಕ್ಷರೇ, ನಾನು ಹಾಗೂ ನನ್ನ ಸಹೋದ್ಯೋಗಿಗಳಾದ ರಾವ್ ಬಹದ್ದೂರ್ ಶ್ರೀನಿವಾಸನ್ ಅವರು ದಲಿತರ ಪ್ರತಿನಿಧಿಗಳಾಗಿ ಇಲ್ಲಿಗೆ ಬಂದಿದ್ದೇವೆ. ಹಾಗಾಗಿ ಭಾರತದಲ್ಲಿ ಸಂವಿಧಾನದ ಬದಲಾವಣೆಯ ಸಂಬಂಧವಾಗಿ ಯೋಚಿಸುವುದಾದರೆ ನಾನು ದಲಿತರನ್ನು ಕಣ್ಣೆದುರಿಗಿಟ್ಟುಕೊಂಡು ಭಾಷಣ ಮಾಡಲು ನಿಂತಿದ್ದೇನೆ. ಈ ಜಾತಿಯನ್ನು ಪ್ರತಿನಿಧಿಸುವುದು ನನಗೂ ನನ್ನ ಸಹೋದ್ಯೋಗಿಗೂ ಸನ್ಮಾನದ ವಿಷಯವಾಗಿದೆ. ಇದು 4 ಕೋಟಿ 30 ಲಕ್ಷ ಜನರ ದೃಷ್ಟಿಕೋನವಾಗಿದೆ. ದಲಿತರ ಜಾತಿಯು ಸ್ವತಂತ್ರ ಜಾತಿಯಾಗಿದ್ದು, ಸ್ಪಷ್ಟವಾಗಿ ಹೇಳುವುದಾದರೆ ಮುಸಲ್ಮಾನರಿಗಿಂತ ಸಂಪೂರ್ಣವಾಗಿ ಬೇರೆಯದಾಗಿದೆ. ಹಿಂದೂ ಸಮಾಜದಲ್ಲಿ ಅದು ಸೇರಿಕೊಂಡಿದ್ದರೂ ಯಾವುದೇ ದೃಷ್ಟಿಯಿಂದ ಅದಿನ್ನೂ ಹಿಂದೂ ಸಮಾಜದಲ್ಲಿ ಐಕ್ಯವಾಗಿಲ್ಲ.
ದಲಿತ ಸಮಾಜದ ತನ್ನ ಸ್ವತಂತ್ರ ಅಸ್ತಿತ್ವವಿದೆ. ಅಷ್ಟೇ ಅಲ್ಲದೆ ಹಿಂದೂಗಳು ದ್ವೇಷ ಭಾವನೆಯಿಂದ ಅವರ ಸಾಮಾಜಿಕ ದರ್ಜೆಯನ್ನು ನಿರ್ಧರಿಸಿಬಿಟ್ಟಿದ್ದಾರೆ. ಈ ದರ್ಜೆಯು ಹಿಂದೂ ಸಮಾಜದ ಉಳಿದ ಯಾವುದೇ ಜಾತಿಗಿರುವ ದರ್ಜೆಗಿಂತ ಭಿನ್ನವಾಗಿದೆ. ಅದಕ್ಕೆ ಹೊಲದಲ್ಲಿ ಕೆಲಸ ಮಾಡುವ ಆಳು ಹಾಗೂ ಗುಲಾಮನ ಮಧ್ಯದ ಸ್ಥಿತಿ ಪ್ರಾಪ್ತವಾಗಿದೆ. ಈ ಆಳು ಹಾಗೂ ಗುಲಾಮರಿಗೆ ಸ್ಪರ್ಶಿಸುವ ನಿಷೇಧವಿರಲಿಲ್ಲ. ಆದರೆ ದಲಿತರು ಯಾರನ್ನೂ ಯಾವುದನ್ನೂ ಸ್ಪರ್ಶಿಸುವಂತಿಲ್ಲ. ಹಾಗಾಗಿ ಭೂದಾಸ ಹಾಗೂ ಗುಲಾಮರಿಗಿಂತ ಇವರ ಪರಿಸ್ಥಿತಿ ಶೋಚನೀಯವಾಗಿದೆ. ದಲಿತರ ಮೇಲೆ ಗುಲಾಮಗಿರಿ ಹೇರಲ್ಪಟ್ಟು ಅವರ ವ್ಯವಹಾರದಲ್ಲಿ ಮಿತಿಯಿರುವಂತೆ ನೋಡಿಕೊಳ್ಳಲಾಗಿದೆ. ಈ ಅಸ್ಪೃಶ್ಯತೆಯ ಪರಿಣಾಮ ಕೇವಲ ಅವರ ಸಾರ್ವಜನಿಕ ಜೀವನದ ಮೇಲಷ್ಟೇ ಅಲ್ಲದೆ ಸಮಾನತೆಯ ಅವಕಾಶ ಪಡೆಯುವುದರಿಂದಲೂ ಅವರು ವಂಚಿತರಾಗಿದ್ದಾರೆ. ಮಾನವನ ಜೀವನದ ಆಧಾರವಾಗಿರುವ ಪ್ರಾಥಮಿಕ ಸ್ವರೂಪದ ನಾಗರಿಕ ಹಕ್ಕುಗಳಿಂದಲೂ ಇವರು ವಂಚಿತರಾಗಿದ್ದಾರೆ. ಇಂಗ್ಲೆಂಡ್ ಇಲ್ಲವೇ ಫ್ರಾನ್ಸ್ನ ಸಂಪೂರ್ಣ ಜನಸಂಖ್ಯೆಯಷ್ಟೇ ಇರುವ ಈ ಜನರ ಜೀವನ ಹೋರಾಟದಲ್ಲಿ ಎಷ್ಟೊಂದು ಭಯಂಕರವಾದ ವಿಘ್ನಗಳಿವೆ ಎಂದರೆ ಇವರ ರಾಜಕೀಯ ಸಮಸ್ಯೆಯನ್ನು ಬಿಡಿಸುವ ದಾರಿಯಲ್ಲಿವು ಪರಿಣಾಮ ಬೀರಲಿವೆ ಅನ್ನುವುದು ಖಚಿತ. ಈ ಪರಿಷತ್ತು ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಿಡಿಸುವ ಜವಾಬ್ದಾರಿ ವಹಿಸಿಕೊಳ್ಳಬೇಕೆಂದು ಮನಸಾರೆ ಇಚ್ಛಿಸುತ್ತೇನೆ. ಈಗ ಸ್ವಲ್ಪದರಲ್ಲಿ ಈ ಸಮಸ್ಯೆಯನ್ನು ತಮ್ಮೆದುರು ಇಡಲು ಪ್ರಯತ್ನಿಸುತ್ತೇನೆ. ಆದಷ್ಟು ಬೇಗ ಈ ಆಡಳಿತಶಾಹಿ ರದ್ದಾಗಿ ಜನತೆಯಿಂದ ಜನತೆಯ ಹಾಗೂ ಜನತೆಗಾಗಿ ಇರುವ ಪ್ರಜಾಪ್ರಭುತ್ವದ ರಾಜ್ಯ ಸ್ಥಾಪನೆಯಾಗಬೇಕು. ದಲಿತರ ದೃಷ್ಟಿಕೋನದಿಂದಾಗುತ್ತಿರುವ ಈ ನನ್ನ ಮಾತಿನಿಂದ ಕೆಲವರಿಗೆ ಆಶ್ಚರ್ಯವಾಗಬಹುದು. ಏಕೆಂದರೆ ದಲಿತರನ್ನು ಬ್ರಿಟಿಷ್ ಸರ್ಕಾರದೊಂದಿಗೆ ಜೋಡಿಸುವ ಎಳೆ ಭಿನ್ನವಾಗಿದೆ. ಪೀಳಿಗೆಗಳಿಂದ ಧರ್ಮಾಂಧ ಹಿಂದೂಗಳಿಂದ ಪೀಡಿಸಲ್ಪಟ್ಟ ಹಿಂದೂಗಳನ್ನು ಸ್ವಲ್ಪವಾದರೂ ಬಿಡಿಸಿದ ಮುಕ್ತಿದಾತರು ಅನ್ನುವ ದೃಷ್ಟಿಯಿಂದ ದಲಿತರು ಬ್ರಿಟಿಷರನ್ನು ಸ್ವಾಗತಿಸಿದ್ದಾರೆ. ಇದೇ ದಲಿತರು ಬ್ರಿಟಿಷರ ಪರವಾಗಿ ಹಿಂದೂ, ಸಿಖ್ ಹಾಗೂ ಮುಸ್ಲಿಮರ ವಿರುದ್ಧ ಹೋರಾಡಿ ಭಾರತದ ಸಾಮ್ರಾಜ್ಯವನ್ನು ಬ್ರಿಟಿಷರಿಗೆ ಗೆದ್ದುಕೊಟ್ಟಿದ್ದಾರೆ. ಇದರ ಬದಲಿಗೆ ದಲಿತರ ವಿಶ್ವಸ್ತರಾಗಿ ಅವರನ್ನು ಕಾಪಾಡುವ ಆಶ್ವಾಸನೆಯನ್ನು ಬ್ರಿಟಿಷರು ಕೊಟ್ಟಿದ್ದರು. ಹೀಗೆ ಇವರೀರ್ವರ ನಡುವಿನ ಗಟ್ಟಿ ಸಂಬಂಧವನ್ನು ಗಮನಿಸಿದರೆ ಬ್ರಿಟಿಷ್ ಸರ್ಕಾರದ ಬಗ್ಗೆ ದಲಿತರಲ್ಲಾದ ಪರಿವರ್ತನೆಯನ್ನು ಗಮನಾರ್ಹ ಬದಲಾವಣೆ ಅನ್ನಬಹುದು. ಈ ಮತ ಪರಿವರ್ತನೆಯ ಕಾರಣ ಕಂಡುಹಿಡಿಯುವುದು ಕಷ್ಟವಲ್ಲ. ಕೇವಲ ಬಹುಮತಗಳಿರುವ ಜನರ ಕೈಯಲ್ಲಿ ಭವಿಷ್ಯ ಬಿಟ್ಟು ಕೊಡಬೇಕೆನ್ನುವ ಆಸೆಯಿಂದ ನಾವು ಈ ನಿರ್ಧಾರ ತೆಗೆದುಕೊಂಡಿಲ್ಲ. ನಿಜವಾಗಿಯೂ ಭಾರತದ ಬಹುಸಂಖ್ಯಾತರು ಹಾಗೂ ನಾನು ಪ್ರತಿನಿಧಿಯಾಗಿರುವ ಅಲ್ಪಸಂಖ್ಯಾತರ ನಡುವೆ ಯಾವತ್ತೂ ಒಳ್ಳೆಯ ಸಂಬಂಧವಿರಲಿಲ್ಲ. ಈ ನಿರ್ಧಾರವನ್ನು ನಾವು ಸ್ವತಂತ್ರವಾಗಿ ತೆಗೆದುಕೊಂಡಿದ್ದೇವೆ. ನಮ್ಮ ಮೇಲೆರಗಿರುವ ಪರಿಸ್ಥಿತಿಯಿಂದಾಗಿ ವರ್ತಮಾನದ ಸರ್ಕಾರದ ಪರೀಕ್ಷಣೆ ಮಾಡಿದಾಗ ಒಳ್ಳೆಯ ಸರ್ಕಾರಕ್ಕೆ ಅಗತ್ಯವಿರುವಂತಹ ಸಾಕಷ್ಟು ಮೂಲತತ್ವಗಳು ಈ ಶಾಸನ ವ್ಯವಸ್ಥೆಯಲ್ಲಿಲ್ಲ ಅನ್ನುವುದು ಗೊತ್ತಾಯಿತು. ನಮ್ಮ ಈಗಿನ ಪರಿಸ್ಥಿತಿ ಹಾಗೂ ಬ್ರಿಟಿಷರು ಬರುವ ಮುಂಚಿನ ಭಾರತೀಯ ಸಮಾಜದ ತುಲನೆ ಮಾಡಿದಾಗ ನಾವು ಮೊದಲಿದ್ದ ಪರಿಸ್ಥಿತಿಯಿಂದ ಮುನ್ನಡೆಯುವುದನ್ನು ಬಿಟ್ಟು ಅಲ್ಲೇ ಕೊಳೆಯುತ್ತಾ ಕಾಲಹರಣ ಮಾಡುತ್ತಿದ್ದೇವೆ ಎನ್ನುವುದು ಕಂಡುಬಂತು.
ಬ್ರಿಟಿಷರು ಭಾರತಕ್ಕೆ ಬರುವ ಮುನ್ನ ನಾವು ಅಸ್ಪೃಶ್ಯತೆಯಂತಹ ಅಸಹ್ಯಕರ ಸ್ಥಿತಿಯಲ್ಲಿ ದಿನ ಕಳೆಯುತ್ತಿದ್ದೆವು. ಈ ಪರಿಸ್ಥಿತಿಯನ್ನು ಬದಲಿಸಲು ಅವರೇನಾದರೂ ಮಾಡಿದ್ದಾರೆಯೇ? ಬ್ರಿಟಿಷರು ಇಲ್ಲಿಗೆ ಬರುವ ಮುನ್ನ ನಾವು ಹಳ್ಳಿಗಳ ಬಾವಿಗಳಿಂದ ನೀರು ತುಂಬುವಂತಿರಲಿಲ್ಲ. ಬಾವಿಗಳಿಂದ ನೀರು ತುಂಬುವ ಅಧಿಕಾರವನ್ನವರು ನಮಗೆ ಕೊಡಿಸಿದ್ದಾರೆಯೇ? ಬ್ರಿಟಿಷರು ಬರುವ ಮೊದಲು ನಾವು ದೇವಸ್ಥಾನದಲ್ಲಿ ಪ್ರವೇಶಿಸುವಂತಿರಲಿಲ್ಲ. ಈಗ ಪ್ರವೇಶಿಸಲು ನಮಗೆ ಅನುಮತಿ ಇದೆಯೇ? ಬ್ರಿಟಿಷರು ಬರುವ ಮೊದಲು ನಮಗೆ ಪೊಲೀಸ್ ಖಾತೆಯಲ್ಲಿ ಪ್ರವೇಶ ಪಡೆಯುವ ಅನುಮತಿ ಇರಲಿಲ್ಲ. ಈಗ ಇದೆಯೇ? ಬ್ರಿಟಿಷರು ಬರುವ ಮುನ್ನ ನಮಗೆ ಸೈನ್ಯದಲ್ಲಿ ಕೆಲಸ ಸಿಗುತ್ತಿರಲಿಲ್ಲ. ಈಗ ಸಿಗುತ್ತಿದೆಯೇ? ಈ ಪ್ರಶ್ನೆಗಳಿಗೆ ಸಕಾರಾತ್ಮಕ ಉತ್ತರವನ್ನು ಯಾರೂ ಕೊಡಲಾರರು. ಅವರು ಬ್ರಿಟಿಷರಾಗಿದ್ದರಿಂದಲೇ ನಮ್ಮನ್ನು ಇಷ್ಟು ವರ್ಷ ಆಳಿದರು. ನಮಗಾಗಿ ಕೆಲವು ಒಳ್ಳೆಯ ಕೆಲಸಗಳನ್ನು ಅವರು ಮಾಡಿದ್ದಾರೆ ಅನ್ನುವುದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನಮ್ಮ ಪರಿಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ತರಲಿಲ್ಲ. ಅವರಿಗೆ ಮೊದಲಿನಿಂದ ಕಂಡ ಸಮಾಜ ವ್ಯವಸ್ಥೆಯನ್ನೇ ಅವರು ಮುಂದುವರಿಸಿಕೊಂಡು ಹೋದರು. ಇದಕ್ಕೊಂದು ಉದಾಹರಣೆ ಕೊಡುತ್ತೇನೆ. ಚೀನಿ ದರ್ಜಿಯೊಬ್ಬನಿಗೆ ಹೊಸ ಕೋಟನ್ನು ಹೊಲಿಯಲು ಹಳೆಯ ತೂತು ಬಿದ್ದ ಕೋಟನ್ನು ಅಳತೆಗೆ ಕೊಡಲಾಯಿತು. ಹೊಸ ಕೋಟನ್ನು ಹೊಲಿಯುವಾಗ ಆತ ಬಹಳ ಅಭಿಮಾನದಿಂದ ಹಳೆಯ ಕೋಟಿಗಿರುವ ತೂತು ಹಾಗೂ ಹರಿದಂತೆಯೇ ಹೊಸ ಕೋಟನ್ನು ಹೊಲಿಯುತ್ತಾನೆ. ಬ್ರಿಟಿಷರೂ ಹಾಗೆ 150 ವರ್ಷಗಳವರೆಗೆ ಅವರು ನಮ್ಮನ್ನಾಳಿದ್ದರೂ ನಮ್ಮ ಗಾಯಗಳು ಮಾಯಲಿಲ್ಲ, ನಮ್ಮ ದುಃಖಗಳು ಕಡಿಮೆಯಾಗಲಿಲ್ಲ ಹಾಗೂ ಕಡಿಮೆ ಮಾಡುವ ಯಾವ ಉಪಾಯ ಯೋಜನೆಗಳನ್ನು ಅವರು ಹಮ್ಮಿಕೊಳ್ಳಲಿಲ್ಲ. ಬ್ರಿಟಿಷರು ನಮ್ಮ ಬಗ್ಗೆ ಸಹಾನುಭೂತಿ ತೋರಿಸಲಿಲ್ಲವೆಂದೋ ಅಥವಾ ನಮ್ಮ ಪರಿಸ್ಥಿತಿಯ ಬಗ್ಗೆ ಉದಾಸೀನತೆ ತೋರಿಸಿದರೆಂದೋ ನಾನವರನ್ನು ದೂಷಿಸುತ್ತಿಲ್ಲ. ಆದರೆ ನಮ್ಮ ಪ್ರಶ್ನೆಗಳನ್ನು ಬಿಡಿಸುವುದರಲ್ಲಿ ಮಾತ್ರ ಅವರು ಹಿಂದುಳಿದರು ಅನ್ನುವುದು ಮಾತ್ರ ನಿಜ. ಕೇವಲ ಉದಾಸೀನತೆಯ ಪ್ರಶ್ನೆಯಾಗಿದ್ದರೆ ಅದು ತಾತ್ಕಾಲಿಕವಾಗಿರುತ್ತಿತ್ತು ಹಾಗೂ ಬ್ರಿಟಿಷರ ಬಗ್ಗೆ ಇರುವ ನಮ್ಮ ವಿಚಾರಗಳು ಬದಲಾಗುತ್ತಿರಲಿಲ್ಲ. ಆದರೆ ಪರಿಸ್ಥಿತಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಇದು ಉದಾಸೀನತೆಯ ಸಮಸ್ಯೆಯಲ್ಲ ಎಂದು ದಲಿತರಿಗನಿಸುತ್ತದೆ. ನಮ್ಮ ಕರ್ತವ್ಯದ ಅರಿವನ್ನೇ ಇಟ್ಟುಕೊಳ್ಳದ ಬ್ರಿಟಿಷರ ಅಕಾರ್ಯಕ್ಷಮತೆಯಿಂದ ಉದ್ಭವಿಸಿರುವ ಸಮಸ್ಯೆಗಳು ಅನ್ನುವುದು ಗಮನಕ್ಕೆ ಬಂತು. ಬ್ರಿಟಿಷ್ ಸರ್ಕಾರದ ಮೇಲೆ ಎರಡು ರೀತಿಯ ಬಂಧನಗಳಿವೆ ಎಂದು ದಲಿತರಿಗನಿಸುತ್ತದೆ. ಮೊದಲನೆಯ ಬಂಧನ ಒಳಗಿನದು. ಇಂದು ಅಧಿಕಾರದಲ್ಲಿರುವವರ ಪಾತ್ರ, ಅವರ ಹಿತಸಂಬಂಧಗಳು ಹಾಗೂ ಅವರ ಪ್ರೇರಣೆ ಇವುಗಳು ನಮ್ಮೊಂದಿಗೆ ಹೊಂದಿಕೆಯಾಗುವುದಿಲ್ಲ. ಹಾಗಾಗಿ ಅವರು ನಮಗೆ ಸಹಾಯ ಮಾಡುವುದಿಲ್ಲ. ಅವರ ಅಧಿಕಾರಕ್ಕಿರುವ ಮತ್ತೊಂದು ಬಂಧನವೆಂದರೆ ಒಳ್ಳೆಯ ಕೆಲಸಕ್ಕೆ ಹೆಜ್ಜೆ ಮುಂದಿಟ್ಟರೆ ಹಿಂದೂ ಸಮಾಜದ ತೀವ್ರ ವಿರೋಧಕ್ಕೆ ಒಳಗಾಗಬಹುದೇನೋ ಎನ್ನುವ ಭಯ. ಭಾರತೀಯ ಸಮಾಜದ ಹೃದಯವನ್ನೇ ಘಾಸಿಗೊಳಿಸುವಂತಹ ಸಾಮಾಜಿಕ ದೋಷಗಳನ್ನು ತೆಗೆದುಹಾಕುವ ಅವಶ್ಯಕತೆಯನ್ನವರು ಅರಿತಿದ್ದಾರೆ. ಕಳೆದ ಸಾವಿರಾರು ವರ್ಷಗಳಿಂದ ಸಾಮಾಜಿಕ ದೋಷದ ಈ ಹುಳು ದಲಿತರ ಜೀವನವನ್ನು ಭಯಂಕರವಾಗಿ ಕೊರೆಯುತ್ತಿದೆ ಅನ್ನುವುದು ಕೂಡ ಅವರಿಗೆ ಗೊತ್ತಿತ್ತು. ಭಾರತದ ಜಮೀನುದಾರ ಸಾಕಷ್ಟು ಜನರನ್ನು ಪೀಡಿಸಿ ಪೀಡಿಸಿ ಸಾಯಿಸುತ್ತಿದ್ದಾನೆ. ಹಾಗೆಯೇ ಬಂಡವಾಳದಾರರು ಕಾರ್ಮಿಕರಿಗೆ ಬದುಕಲು ಅಗತ್ಯವಿರುವಷ್ಟು ಸಂಬಳ ಹಾಗೂ ಕೆಲಸದಲ್ಲಿ ಬೇಕಿರುವ ಸವಲತ್ತುಗಳನ್ನು ಕೊಡುತ್ತಿಲ್ಲ ಅನ್ನುವುದರ ಅರಿವು ಕೂಡ ಭಾರತ ಸರ್ಕಾರಕ್ಕಿದೆ.
ಆದರೂ ಈ ದುಷ್ಟ ರೂಢಿಗಳನ್ನು ತೆಗೆದುಹಾಕುವ ಧೈರ್ಯ ಭಾರತ ಸರ್ಕಾರ ಮಾಡಿಲ್ಲ ಅನ್ನುವುದು ದುಃಖದ ಸಂಗತಿ. ಇವುಗಳನ್ನು ತಡೆಗಟ್ಟುವ ಅಧಿಕಾರ ಅವರಿಗಿಲ್ಲವೆಂದು ಅವರು ಸುಮ್ಮನಿದ್ದಾರೆಯೇ? ಇಲ್ಲ, ಹಾಗಲ್ಲ. ಜೀವನದ ನಾಜೂಕು ಭಾಗಗಳಾದ ಸಾಮಾಜಿಕ ಹಾಗೂ ಆರ್ಥಿಕ ವಿಷಯಗಳನ್ನು ಕೆದಕಿ ಅವುಗಳಿಗೆ ಧಕ್ಕೆಯುಂಟಾದರೆ ಅವರಿಗೆ ಬೇಕಿರುವ ಜನ ತೀವ್ರವಾಗಿ ವಿರೋಧಿಸಿಯಾರು ಹಾಗೂ ಅವರೊಡನಿರುವ ತಮ್ಮ ಹಿತ ಸಂಬಂಧ ಕೆಟ್ಟಾವು ಅನ್ನುವ ಭಯ ಬ್ರಿಟಿಷರಿಗಿತ್ತು. ಇಂತಹ ಸರ್ಕಾರದಿಂದ ಯಾರಿಗೆ ಲಾಭವಿದೆ? ಭಾರತದ ಸಾಮಾಜಿಕ ಪರಿಸ್ಥಿತಿ ಸುಧಾರಿಸಬೇಕು ಅನ್ನುವ ಒಂದೇ ಕಲ್ಯಾಣಕಾರಿ ಅಪೇಕ್ಷೆಯನ್ನು ನಾವು ಅಂಗವಿಕಲರಾಗಿರುವ ಈ ಸರ್ಕಾರದಿಂದ ಅಪೇಕ್ಷಿಸುತ್ತೇವೆ. ದೇಶದ ಸರ್ವಾಂಗೀಣ ವಿಕಾಸಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡಿರುವಂತಹ ವ್ಯಕ್ತಿಗಳಿರುವ ಸರ್ಕಾರ ನಮಗೆ ಬೇಕು. ಪ್ರಚಲಿತ ಸಾಮಾಜಿಕ ಹಾಗೂ ಆರ್ಥಿಕ ರೂಢಿ ಪರಂಪರೆಗಳನ್ನು ಸುಧಾರಿಸುವಾಗ ಜನರ ಆಜ್ಞಾಪಾಲನೆಯ ವೃತ್ತಿ ಯಾವಾಗ ನಷ್ಟವಾಗುತ್ತದೆ ಹಾಗೂ ಬಂಡಾಯವೇಳುವ ಪ್ರವೃತ್ತಿ ಯಾವಾಗ ಜಾಗೃತವಾಗುತ್ತದೆ ಎನ್ನುವ ಪರಿಜ್ಞಾನವಿರುವ ಹಾಗೂ ನಿರ್ಭಯರಾಗಿ ದೇಶದ ಸುಧಾರಣೆಗೆ ಮುಂದೆ ಬರುವ ಸರ್ಕಾರ ನಮಗೆ ಬೇಕು. ಇವುಗಳಿಂದಲೇ ನ್ಯಾಯಪ್ರಿಯತೆ ಹಾಗೂ ಉಪಯುಕ್ತತೆ ಸಿದ್ಧವಾಗುತ್ತದೆ. ಈ ಎಲ್ಲ ಕರ್ತವ್ಯಗಳನ್ನು ಪೂರೈಸುವುದರಲ್ಲಿ ಬ್ರಿಟಿಷ್ ಸರ್ಕಾರ ಹಿಂದುಳಿದಿದೆ. ಇದು ಕೇವಲ ಜನರ, ಜನರಿಂದ ಹಾಗೂ ಜನರಿಗಾಗಿ ನಡೆಸಲಾಗುವ ಸರ್ಕಾರದಿಂದ ಮಾತ್ರ ಸಾಧ್ಯ. ದಲಿತರೇ ಅವರ ದೃಷ್ಟಿಕೋನದಿಂದ ಮಂಡಿಸಿದ್ದ ಕೆಲವು ಪ್ರಶ್ನೆಗಳ ಉತ್ತರ ಹೀಗಿದ್ದವು. ಹಾಗಾಗಿ ಸದ್ಯದ ವೈಶಿಷ್ಟ್ಯಪೂರ್ಣವಾದ ಸಂಕಟಗ್ರಸ್ತ ಸ್ಥಿತಿಯಲ್ಲಿ ಬದಲಾವಣೆ ತರುವ ದೃಷ್ಟಿಯಿಂದ ನಿಮ್ಮ ಉದ್ದೇಶ ಒಳ್ಳೆಯದಿದ್ದರೂ ಈಗಿನ ಭಾರತ ನೌಕರಶಾಹಿ ಸರ್ಕಾರ ಸಂಪೂರ್ಣವಾಗಿ ಅಸಮರ್ಥವಾಗಿದೆ. ನಮ್ಮ ದುಃಖಗಳನ್ನು ದೂರ ಮಾಡುವವರು ಯಾರೂ ಇಲ್ಲ ಅನ್ನುವುದು ನಮಗೆ ಗೊತ್ತಿದೆ. ನಮ್ಮ ದುಃಖಗಳನ್ನು ನಾವೇ ದೂರ ಮಾಡಿಕೊಳ್ಳಬಲ್ಲೆವು. ಆದರೆ ರಾಜಕೀಯ ಅಧಿಕಾರ ನಮ್ಮ ಕೈಗೆ ಬಂದ ಮೇಲೆ ಮಾತ್ರ ಸಾಧ್ಯ. ಬ್ರಿಟಿಷ್ ಸರ್ಕಾರ ಭಾರತದಲ್ಲಿರುವವರೆಗೆ ರಾಜಕೀಯ ಅಧಿಕಾರದ ಒಂದೆಳೆಯೂ ನಮ್ಮ ಕೈಗೆ ಬರುವುದು ಸಾಧ್ಯವಿಲ್ಲದ ಮಾತು. ಕೇವಲ ಸ್ವಾತಂತ್ರ್ಯದ ಸಂವಿಧಾನದಲ್ಲಿ ಮಾತ್ರ ಆ ಅಧಿಕಾರ ನಮಗೆ ಸಿಗುವ ಸಾಧ್ಯತೆಗಳಿವೆ. ಅದಿಲ್ಲದೆ ನಮ್ಮ ಜನರ ಬಿಡುಗಡೆ ಬೇರೆ ಯಾವುದೇ ಮಾರ್ಗದಿಂದ ಸಾಧ್ಯವಿಲ್ಲ. ಅಧ್ಯಕ್ಷರೇ, ಇನ್ನೊಂದು ವಿಶೇಷವಾದ ವಿಷಯದತ್ತ ನಿಮ್ಮ ಗಮನ ಹರಿಸುತ್ತೇನೆ. ದಲಿತರ ದೃಷ್ಟಿಕೋನವನ್ನು ನಿಮ್ಮೆದುರಿಗಿಡುವಾಗ ಸ್ವಯಂ ಸತ್ತಾತ್ಮಕ ದರ್ಜೆಯ ರಾಜ್ಯ ಅನ್ನುವ ಶಬ್ದವನ್ನು ನಾನಿದುವರೆಗೆ ಉಪಯೋಗಿಸಿಲ್ಲ. ನಾನಿಲ್ಲಿಯವರೆಗೆ ಆ ಶಬ್ದವನ್ನು ಉಪಯೋಗಿಸಿಲ್ಲ ಅಂದ ಮಾತ್ರಕ್ಕೆ ನನಗೆ ಆ ಶಬ್ದದ ಅರ್ಥ ಗೊತ್ತಿಲ್ಲವೆಂದೋ ಇಲ್ಲವೇ ಭಾರತ ಸ್ವಯಂ ಸತ್ತಾತ್ಮಕ ದರ್ಜೆಗೇರಲು ದಲಿತರೇ ಒಪ್ಪುತ್ತಿಲ್ಲ ಎಂದಾಗುವುದಿಲ್ಲ. ಆದರೆ ಈ ಶಬ್ದದಿಂದ ದಲಿತರ ನಿಲುವು ಸ್ಪಷ್ಟವಾಗುವುದಿಲ್ಲ. ದಲಿತರಿಗಾಗಿ ಇರುವ ಸಂರಕ್ಷಣಾತ್ಮಕ ವ್ಯವಸ್ಥೆಯೊಂದಿಗೆ ಸ್ವಯಂ ಸತ್ತಾತ್ಮಕ ರಾಜ್ಯವೂ ಬೇಕು. ಆದರೆ ಸ್ವಯಂ ಸತ್ತಾತ್ಮಕ ದರ್ಜೆ ಇರುವ ಭಾರತದ ರಾಜ್ಯ ಕಾರುಬಾರು ಯಾವ ತತ್ವಗಳನ್ನಾಧರಿಸಿರುತ್ತದೆ? ರಾಜಕೀಯ ಅಧಿಕಾರದ ಕೇಂದ್ರ ಯಾವುದಾಗಿರುತ್ತದೆ? ರಾಜಕೀಯ ಅಧಿಕಾರ ಯಾರ ಕೈಯಲ್ಲಿರುತ್ತದೆ? ಅದರಲ್ಲಿ ದಲಿತರಿರುತ್ತಾರೆಯೇ ಅನ್ನುವ ಕೆಲವು ವಿಷಯಗಳು ಇತ್ಯರ್ಥವಾಗಬೇಕು.
ಈ ಉದ್ದೇಶ ಈಡೇರಲು ಅಗತ್ಯವಿರುವ ಹೊಸ ಸಂವಿಧಾನವಿರದೆ ದಲಿತರ ಕೈಗೆ ರಾಜಕೀಯ ಅಧಿಕಾರದ ಸ್ವಲ್ಪಾಂಶವೂ ಸಿಗಲಾರದು ಎಂದವರಿಗೆ ಅನಿಸುತ್ತದೆ. ಹೊಸ ಸಂವಿಧಾನವನ್ನು ಬರೆಯುವಾಗ ಭಾರತದ ಸಾಮಾಜಿಕ ಜೀವನದ ಕೆಲವು ಕಠೋರ ಸತ್ಯಗಳನ್ನು ಅಲ್ಲಗಳೆಯುವಂತಿಲ್ಲ. ಭಾರತದ ಸಮಾಜ ವಿವಿಧ ಜಾತಿಗಳಿಂದ ಕೂಡಿದ್ದಾಗಿದೆ. ಈ ಸಮಾಜ ರಚನೆಯಲ್ಲಿ ಮೇಲಿನ ಅಂತಸ್ತಿನಲ್ಲಿರುವ ಜನರಿಗೆ ಸನ್ಮಾನ ಹಾಗೂ ಕೆಳ ಅಂತಸ್ತಿನಲ್ಲಿರುವ ಜನರಿಗೆ ಅವಮಾನ ಎನ್ನುವ ಜಾತಿಯ ಶ್ರೇಣಿಯೊಂದು ನಿರ್ಮಾಣಗೊಂಡಿದೆ. ಪ್ರಜಾಪ್ರಭುತ್ವ ಶಾಸನಕ್ಕಾಗಿ ಮುಖ್ಯವಾಗಿ ಬೇಕಿರುವ ಸಮಾನತೆ ಹಾಗೂ ಬಂಧುತ್ವ ಭಾವನೆ ಬೆಳೆಯಲು ಈ ಸಮಾಜ ಪದ್ಧತಿ ಅವಕಾಶ ಕೊಡುವುದಿಲ್ಲ. ಗಮನಿಸಬೇಕಾದಂತಹ ಇನ್ನೊಂದು ಮುಖ್ಯವಾದ ವಿಷಯವೆಂದರೆ ಭಾರತದ ಸಮಾಜದಲ್ಲಿ ಬುದ್ಧಿವಂತ ವರ್ಗಕ್ಕೆ ಹೆಚ್ಚು ಮಹತ್ವ ಕೊಡಲಾಗಿದೆ. ಆದರೆ ಈ ವರ್ಗ ಕೇವಲ ಮೇಲ್ವರ್ಗದಿಂದಲೇ ಬಂದದ್ದಾಗಿದೆ. ಈ ವರ್ಗ ದೇಶದ ಬಗ್ಗೆ ಮಾತನಾಡುತ್ತಿದ್ದರೂ, ರಾಜಕೀಯ ಚಳವಳಿ ಭಾಗವಹಿಸುತ್ತಿದ್ದರೂ ತನ್ನ ಜಾತಿಯ ಸಂಕುಚಿತ ದೃಷ್ಟಿಕೋನವನ್ನು ತ್ಯಜಿಸಿಲ್ಲ. ಮತ್ತೊಂದು ಭಾಷೆಯಲ್ಲಿ ಹೇಳುವುದಾದರೆ ಸಮಾಜದ ಮಾನಸಿಕತೆ ಹಾಗೂ ರಾಜಕೀಯ ಯಂತ್ರಣೆ ಇವುಗಳಲ್ಲಿ ಪರಸ್ಪರ ಸಂಬಂಧವಿರಬೇಕು ಹಾಗೂ ಈ ನಿಯಂತ್ರಣೆಯು ಸಮಾಜದ ಮಾನಸಿಕತೆಯನ್ನು ಗಮನದಲ್ಲಿಡಬೇಕು ಅನ್ನುವುದು ದಲಿತರ ಅನಿಸಿಕೆ. ಹೀಗಾಗದಿದ್ದರೆ ನೀವು ತಯಾರಿಸುತ್ತಿರುವ ಸಂವಿಧಾನ ಯೋಜನಾಬದ್ಧ ಹಾಗೂ ನಿಯಮಬದ್ಧವಾಗಿದ್ದಾದರೂ ನಿರುಪಯೋಗಿಯಾಗಿರುವುದರಿಂದ ನೀವು ಸಂವಿಧಾನ ತಯಾರಿಸುತ್ತಿರುವ ಸಮಾಜಕ್ಕಾಗಿ ಅದು ಉಪಯೋಗಕ್ಕೆ ಬರುವುದಿಲ್ಲ. ನನ್ನ ಭಾಷಣವನ್ನು ಮುಗಿಸುವ ಮೊದಲು ನಾನು ಇನ್ನೊಂದು ಮುಖ್ಯವಾದ ವಿಷಯದತ್ತ ಹೊರಳುತ್ತೇನೆ. ದಲಿತರ ಪ್ರಶ್ನೆ ಒಂದು ಸಾಮಾಜಿಕ ಪ್ರಶ್ನೆಯಾಗಿರುವುದರಿಂದ ಅದನ್ನು ರಾಜಕಾರಣದ ಮಾರ್ಗದಿಂದ ಬಿಡಿಸಲಾಗದು. ಅದರ ಮಾರ್ಗವೇ ಬೇರೆ ಎಂದು ನನಗೆ ಆಗಾಗ ಹೇಳಲಾಗುತ್ತದೆ. ಈ ವಿಚಾರವನ್ನು ನಾನು ವಿರೋಧಿಸುತ್ತೇನೆ. ದಲಿತರ ಕೈಗೆ ಶಾಸನದ ಅಧಿಕಾರ ಬರದೆ ಅವರ ಪ್ರಶ್ನೆಗಳಿಗೆ ಪರಿಹಾರ ಸಿಗಲಾರದೆಂದು ನನಗನಿಸುತ್ತದೆ. ದಲಿತರ ಪ್ರಶ್ನೆ ರಾಜಕೀಯವೇ ಆಗಿದ್ದು ಅದರ ಪರಿಹಾರ ಕೂಡ ಅದೇ ರೀತಿಯಲ್ಲಾಗಬೇಕು. ಹಾಗಾಗಿ ಈ ಪ್ರಶ್ನೆಯನ್ನು ಮುಖ್ಯವಾಗಿ ರಾಜಕಾರಣ ಪ್ರಶ್ನೆಯೆಂದೇ ನಾನು ನಿಮ್ಮೆದುರು ಇಡುತ್ತಿದ್ದೇನೆ. ನೀವೆಲ್ಲರೂ ಅದನ್ನು ರಾಜಕೀಯ ಸಮಸ್ಯೆಯೆಂದೇ ಪರಿಗಣಿಸಬೇಕು. ನಮ್ಮ ಮೇಲೆ ಘೋರವಾಗಿ ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕವಾಗಿ ಅಧಿಕಾರ ಚಲಾಯಿಸುವ ಜನರಿಗೆ ಇಂದು ಬ್ರಿಟಿಷರಿಂದ ಈ ದೇಶವನ್ನು ವಹಿಸಿಕೊಡುತ್ತಿರುವುದು ನಮಗೆ ತಿಳಿದಿದೆ. ನಿಜ ಹೇಳುವುದಾದರೆ ಸ್ವಾತಂತ್ರ್ಯ ಅನ್ನುವ ಶಬ್ದ ಉಚ್ಚರಿಸುತ್ತಲೇ ನಮಗೆ ಗತಕಾಲದಲ್ಲಿ ನಮ್ಮ ಮೇಲಾದ ಅತ್ಯಾಚಾರ, ದುರಾಡಳಿತ ಹಾಗೂ ಅನ್ಯಾಯ ನೆನಪಾಗುತ್ತದೆ ಹಾಗೂ ಮುಂಬರುವ ಆಡಳಿತದಲ್ಲಿಯೂ ಅದೇ ಮುಂದುವರಿಯಬಹುದು ಅನ್ನುವ ಭಯ ಕಾಡುತ್ತದೆ. ಆದರೂ ಸ್ವಾತಂತ್ರ್ಯ ಸಿಗಬೇಕು ಅನ್ನುವುದು ಮಾತ್ರ ನಾವು ಅಲ್ಲಗಳೆಯುವುದಿಲ್ಲ. ನಮ್ಮ ದೇಶ ಬಾಂಧವರೊಂದಿಗೆ ನಮಗೂ ಮುಂಬರುವ ಸರ್ಕಾರದಲ್ಲಿ ಅಧಿಕಾರದ ಯೋಗ್ಯವಾದ ಪಾಲು ಸಿಗಬಹುದು ಅನ್ನುವ ಒಂದೇ ಒಂದು ಆಸೆಯ ಮೇಲೆ ತಪ್ಪಿಸಲಾಗದಂತಹ ಅಪಾಯವನ್ನು ಎದುರಿಸುವ ಧೈರ್ಯ ತೋರಿಸುತ್ತಿದ್ದೇವೆ. ಸ್ವಾತಂತ್ರ್ಯಕ್ಕೆ ನಾವು ಒಂದೇ ಷರತ್ತಿನ ಮೇಲೆ ಅನುಮತಿ ಕೊಡುತ್ತೇವೆ. ನಮ್ಮ ಸಮಸ್ಯೆಗಳನ್ನು ಸಮಯವೆಂಬ ಗಾಳಿಗೆ ತೂರಿಸಕೂಡದು. ಸಮಯಕ್ಕನುಸಾರವಾಗಿ ಏನಾದರೂ ಚಮತ್ಕಾರವಾದೀತು ಎನ್ನುವ ಭರವಸೆಯ ಮೇಲೆ ನಾವು ಇಷ್ಟು ವರ್ಷ ಕಳೆದಿದ್ದೇ ನಮಗೀಗ ಭಯ ಹುಟ್ಟಿಸಿದೆ.
ಬ್ರಿಟಿಷ್ ಸರ್ಕಾರ ಪ್ರಾಥಮಿಕ ಸರ್ಕಾರಕ್ಕೆ ಯಥೋಚಿತವಾದ ಅಧಿಕಾರಗಳನ್ನು ಕೊಡುವಾಗಲೆಲ್ಲ ದಲಿತರನ್ನು ಕಡೆಗಾಣಿಸಿದೆ. ಮುಂಬರುವ ಸರ್ಕಾರದಲ್ಲಿ ಅವರ ಪಾಲೂ ಇದೆ ಎನ್ನುವುದು ಯಾರ ಮನಸ್ಸಿಗೂ ಬರಲಿಲ್ಲ. ಇನ್ನು ಮುಂದೆ ಯಾರೂ ತಮ್ಮ ತಾಳ್ಮೆಯನ್ನು ಯಾರೂ ಪರೀಕ್ಷಿಸಬೇಡಿ ಅನ್ನುವುದನ್ನು ನನ್ನ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಹೇಳುತ್ತಿದ್ದೇನೆ. ನಮ್ಮ ಸಮಸ್ಯೆಯ ಪರಿಹಾರ ಉಳಿದೆಲ್ಲ ರಾಜಕೀಯ ಪ್ರಶ್ನೆಗಳೊಂದಿಗೆ ಆಗಬೇಕು ಹಾಗೂ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮನ್ನು ಸಹಾನುಭೂತಿ ಹಾಗೂ ದಯೆ ತೋರದಂತೆ ಮುಂಬರುವ ಅಸ್ಥಿರ ರಾಜಕಾರಣಿಗಳ ಕೈಗೆ ನಮ್ಮನ್ನು ಕೊಡಬಾರದು. ದಲಿತರೇ ಈ ಎಲ್ಲದರ ಮೇಲೆ ಯಾಕಿಷ್ಟು ಒತ್ತು ಕೊಡುತ್ತಿದೆ ಅನ್ನುವುದರ ಕಾರಣಗಳು ಸ್ಪಷ್ಟವಾಗಿವೆ. ಎಲ್ಲರಿಗೂ ಗೊತ್ತಿರುವ ಸಾರ್ವಕಾಲಿಕ ಹಾಗೂ ವ್ಯಾವಹಾರಿಕ ಸತ್ಯವೆಂದರೆ ಪ್ರಬಲಹೀನ ವ್ಯಕ್ತಿಗಿಂತ ಪ್ರಾಬಲ್ಯವಿರುವ ವ್ಯಕ್ತಿ ಯಾವತ್ತೂ ಪ್ರಬಲನಾಗಿರುತ್ತಾನೆ. ಅಲ್ಲದೆ ಪ್ರಬಲಹೀನದ ಲಾಭಕ್ಕಾಗಿ ಪ್ರಾಬಲ್ಯವನ್ನು ಬಿಟ್ಟಿರುವ ಉದಾಹರಣೆಗಳು ಬಹಳ ಕಡಿಮೆ ಕಾಣುತ್ತವೆ. ಹಾಗಾಗಿ ಈ ನಮ್ಮ ಸಾಮಾಜಿಕ ಸಮಸ್ಯೆಯು ಒಳ್ಳೆಯ ರೀತಿಯಲ್ಲಿ ಪರಿಹಾರ ಕಾಣಬಹುದು ಅನ್ನುವ ಭರವಸೆ ನಾವಿಟ್ಟುಕೊಳ್ಳಲಾರೆವು. ಈ ಸಮಸ್ಯೆಯನ್ನೀಗ ಪರಸ್ಪರ ಅನ್ಯೋನ್ಯತೆಯಿಂದ ಬಿಡಿಸದೆ ನಾವು ಸರಳವಾಗಿ ಅಧಿಕಾರಗಳನ್ನು ಅವರಿಗೆ ಬಿಟ್ಟುಕೊಟ್ಟರೆ ಇಂದು ನಾವು ಅಧಿಕಾರ ಕೊಡುತ್ತಿರುವ ಜನರನ್ನೇ ನಾಳೆ ಅಧಿಕಾರದಿಂದ ಕೆಳಗಿಳಿಸಲು ಮತ್ತೊಂದು ದೊಡ್ಡ ಕ್ರಾಂತಿ ಮಾಡಬೇಕಾದೀತು. ಇಂತಹ ಜನರ ಮರ್ಜಿಯ ಮೇಲೆ ನಮಗೆ ನಮ್ಮ ಪ್ರಶ್ನೆಯನ್ನು ಬಿಡಿಸುವುದಿಲ್ಲ. ಇಂತಹ ಅತಿ ಅನುಮಾನಗಳ ಬಗ್ಗೆ ನಮ್ಮನ್ನು ನಿಂದಿಸಿದರೂ ಚಿಂತೆಯಿಲ್ಲ. ಅತಿ ವಿಶ್ವಾಸದಿಂದ ಕೊಟ್ಟ ಭರವಸೆಯಿಂದ ಕೆಟ್ಟು ಹೋಗುವುದಕ್ಕಿಂತಲೂ ನಿಂದಿಸಿಕೊಳ್ಳುವುದು ಯಾವತ್ತೂ ಒಳ್ಳೆಯದು. ಹಾಗಾಗಿ ನಮ್ಮ ಪ್ರಶ್ನೆಗಳನ್ನು ಬಿಡಿಸಿಕೊಳ್ಳಲು ಸರ್ಕಾರದಲ್ಲಿ ನಮ್ಮ ಹಕ್ಕುಗಳೂ ಇರಬೇಕು ಅನ್ನುವುದೇ ನ್ಯಾಯ ಹಾಗೂ ಸರಿಯಾದ ಮಾರ್ಗ ಎಂದು ನನಗನಿಸುತ್ತದೆ. ಈ ಅಧಿಕಾರಗಳು ಕೇವಲ ನಮ್ಮ ಕೈಗೆ ಬರಬೇಕು ಎಂದು ಪ್ರಯತ್ನಿಸುತ್ತಿರುವ ಜನರ ಹುಚ್ಚಾಟಿಕೆಯ ಮೇಲೆ ಈ ಪ್ರಶ್ನೆಯನ್ನು ಬಿಟ್ಟರೆ ಯಾವತ್ತೂ ಪರಿಹಾರವಾಗುವುದಿಲ್ಲ. ಸರ್ಕಾರದಲ್ಲಿ ದಲಿತರ ರಕ್ಷಣೆಗಾಗಿ ಹಾಗೂ ಸುರಕ್ಷತೆಯ ದೃಷ್ಟಿಯಿಂದ ಅವರಿಗೆ ಯಾವ ಹೊಂದಾಣಿಕೆಗಳು ಬೇಕಿವೆ ಅನ್ನುವುದನ್ನು ಸಮಯ ಬಂದಾಗ ನಾನು ಪರಿಷತ್ತಿನೆದುರು ಇಡುವವನಿದ್ದೇನೆ. ನಮಗೆ ಉತ್ತರದಾಯಿ ಸರ್ಕಾರ ಬೇಕು. ಆದರೆ ಆ ಸರ್ಕಾರದಲ್ಲಿ ಕೇವಲ ನಮ್ಮ ಆಳುವವರೇ ಬದಲಾಗುವುದು ನಮಗೆ ಬೇಡ. ಆ ಜವಾಬ್ದಾರಿಯುಳ್ಳ ಶಾಸಕರಾಗಿರಬೇಕು ಎಂದು ನಿಮಗನಿಸುವುದಾದರೆ ಕಾಯಿದೆ ಮಂಡಲವು ಸಂಪೂರ್ಣವಾಗಿ ಪ್ರಾತಿನಿಧಿಕವಾಗಿರಬೇಕು ಅನ್ನುವುದನ್ನಷ್ಟೇ ನಾನಿಲ್ಲಿ ಹೇಳಬಯಸುತ್ತೇನೆ. ಅಧ್ಯಕ್ಷರೇ, ಈ ರೀತಿ ಸ್ಪಷ್ಟವಾಗಿ ಮಾತನಾಡಬೇಕಾಗಿದ್ದಕ್ಕಾಗಿ ನನಗೆ ದುಃಖವಾಗುತ್ತದೆ. ಆದರೆ ನನಗೆ ಬೇರೆ ದಾರಿ ಕಾಣುತ್ತಿಲ್ಲ. ದಲಿತರಿಗೆ ಗೆಳೆಯರು ಉಳಿದಿಲ್ಲ. ತಮ್ಮ ಅಸ್ತಿತ್ವವನ್ನು ಕಾಪಾಡಲು ಸದ್ಯದ ಸರ್ಕಾರ ಇಲ್ಲಿಯವರೆಗೆ ಕೇವಲ ಕಾರಣಗಳನ್ನು ಕೊಡುತ್ತಾ ಅವರನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಹಾಗೆಯೇ ದೂರ ಇಡಲೆಂದೇ ಹಿಂದೂಗಳು ಅವರನ್ನು ಹತ್ತಿರಕ್ಕೆ ಸೇರಿಸಿಕೊಂಡಿದ್ದಾರೆ. ಇನ್ನೂ ಹೆಚ್ಚು ಸ್ಪಷ್ಟವಾಗಿ ಹೇಳುವುದಾದರೆ ಹಿಂದೂಗಳು ಇವರನ್ನು ಅಧಿಕಾರದಿಂದ ವಂಚಿತರನ್ನಾಗಿಡ ಬಯಸುತ್ತಾರೆ. ನಮ್ಮ ವಿಶೇಷಾಧಿಕಾರಿಗಳನ್ನು ಹಾಗೂ ಯಾರೂ ಹಂಚಿಕೊಳ್ಳಬಾರದೆಂದು ಮುಸಲ್ಮಾನರು ಇವರ ಸ್ವತಂತ್ರ ಅಸ್ತಿತ್ವವನ್ನು ಒಪ್ಪಿಕೊಳ್ಳುವುದಿಲ್ಲ. ಅಂದರೆ ಶಾಸನವು ದುರ್ಬಲರನ್ನಾಗಿ ಮಾಡಿರುವ, ಹಿಂದೂಗಳು ಮೆಟ್ಟಿ ಹಾಕಿರುವ ಹಾಗೂ ಮುಸಲ್ಮಾನರು ಅವಮಾನಿಸಿದಂತಹ ಜಾತಿ ಇದು. ಇಷ್ಟೊಂದು ಅಸಹಾಯ ಹಾಗೂ ದುರ್ಬಲ ಪರಿಸ್ಥಿತಿಯಲ್ಲಿರುವ ಜಾತಿ ಬೇರೆಲ್ಲೂ ಇರಲಾರದು ಅನ್ನುವ ಭರವಸೆ ನನಗಿದೆ. ಹಾಗೆಂದೇ ನಿಮ್ಮ ಗಮನವನ್ನು ನಾನು ಇತ್ತ ಸೆಳೆಯುತ್ತಿದ್ದೇನೆ. ಚರ್ಚೆಗೆ ಬಂದಿರುವ ಎರಡನೆಯ ಪ್ರಶ್ನೆಯ ಬಗ್ಗೆ ಮಾತನಾಡಲು ನನಗೆ ನಿಜವಾಗಿಯೂ ದುಃಖವಾಗುತ್ತದೆ. ಕಾರಣವಿಲ್ಲದೆಯೇ ಈ ಪ್ರಶ್ನೆಯನ್ನು ಪರಿಷತ್ತಿನ ಈ ಅಧಿವೇಶನದಲ್ಲಿ ಚರ್ಚೆಗೆ ತೆಗೆದುಕೊಳ್ಳಲಾಗಿದೆ. ಇದನ್ನು ಪರಿಷತ್ತಿನ ಒಂದು ಸ್ವತಂತ್ರ ಅಧಿವೇಶನದಲ್ಲಿ ತೆಗೆದುಕೊಳ್ಳಬೇಕಿತ್ತು ಅನ್ನುವಷ್ಟು ಮಹತ್ವವಿದೆ ಈ ಪ್ರಶ್ನೆಗೆ. ಇದು ಸಂಕ್ಷಿಪ್ತವಾಗಿ ಇಲ್ಲವೇ ಅವಸರದಲ್ಲಿ ಮುಗಿಸುವಂತಹ ಪ್ರಶ್ನೆ ಅಲ್ಲ ಹಾಗೂ ಅದರಿಂದ ಈ ಪ್ರಶ್ನೆಗೆ ನ್ಯಾಯವೂ ಸಿಗಲಿಕ್ಕಿಲ್ಲ. ದಲಿತರ ದೃಷ್ಟಿಯಿಂದ ಇದು ಅಕ್ಕರೆಯ ವಿಷಯವಾಗಿರುವುದರಿಂದ ಅದಕ್ಕೆ ಸಾಕಷ್ಟು ಮಹತ್ವವಿದೆ. ಅಲ್ಪಸಂಖ್ಯಾತರ ದೃಷ್ಟಿಯಿಂದ ಹೆಜ್ಜೆಗಳನ್ನಿಟ್ಟು ಪ್ರಾಂತದಲ್ಲಿಯ ಬಹುಸಂಖ್ಯಾತರ ಅವ್ಯವಸ್ಥೆಯನ್ನು ನಿಯಂತ್ರಿಸಿ ಅನ್ನುವುದನ್ನಷ್ಟೇ ಅಲ್ಪಸಂಖ್ಯಾತರ ಪ್ರತಿನಿಧಿಯಾಗಿ ನಾನು ಕೇಂದ್ರ ಶಾಸನದಿಂದ ಅಪೇಕ್ಷಿಸುತ್ತೇನೆ. ಒಬ್ಬ ಭಾರತೀಯನಾಗಿ ರಾಷ್ಟ್ರವಾದಿಗಳ ಬೆಳವಣಿಗೆಯ ಮೇಲೆ ನನಗೆ ನಂಬಿಕೆ ಇದೆ. ಹಾಗಾಗಿಯೇ ಕೇಂದ್ರೀಯ ಶಾಸನ ಪದ್ಧತಿಯನ್ನು ನಾನು ಗಾಢವಾಗಿ ನಂಬುತ್ತೇನೆ. ಈ ವ್ಯವಸ್ಥೆಯನ್ನು ವಿಭಜಿಸುವ ಯೋಚನೆಯೂ ನನ್ನನ್ನು ಅಸ್ವಸ್ಥನನ್ನಾಗಿ ಮಾಡುತ್ತದೆ. ಈ ಏಕೀಕೃತ ಕೇಂದ್ರ ಶಾಸನ ಪದ್ಧತಿಯಲ್ಲಿ ಭಾರತಕ್ಕೆ ಆಕಾರ ಕೊಡುವಂತಹ ಸುಪ್ತ ಶಕ್ತಿ ಇದೆ. ಏಕೀಕೃತ ಕೇಂದ್ರ ಶಾಸನ ಪದ್ಧತಿಯಿಂದ ಭಾರತದಲ್ಲಿ ರಾಷ್ಟ್ರಭಕ್ತಿ ಹೆಚ್ಚಿದೆ, ಆದರೆ ಇನ್ನೂ ಸಂಪೂರ್ಣವಾಗಿ ಬೆಳೆದಿಲ್ಲ. ಹಾಗಾಗಿ ಇಂದಿನ ದೇಶವನ್ನು ನಿರ್ಮಿಸುವಂತಹ ಪ್ರಾಥಮಿಕ ಅವಸ್ಥೆಯಲ್ಲಿ ಈ ಏಕೀಕೃತ ಶಾಸನ ಪದ್ಧತಿಯನ್ನು ತೆಗೆದುಹಾಕುವುದಕ್ಕೆ ನಾನು ಒಪ್ಪುವುದಿಲ್ಲ. ಏಕೆಂದರೆ ಭಾರತವಿನ್ನೂ ಸಂಪೂರ್ಣವಾಗಿ ಸಂಯೋಜಿತ ರಾಷ್ಟ್ರವಾಗಿಲ್ಲ. ಹಾಗಾಗಿ ಇಂದು ನಮ್ಮೆದುರಿಗಿರುವ ಪ್ರಶ್ನೆ ಕೇವಲ ಗ್ರಾಂಥಿಕವಾಗಿ ಉಳಿದು ಬಿಡುತ್ತದೆ. ಪ್ರಾಂತ್ಯ ಸರ್ಕಾರ ಮಧ್ಯವರ್ತಿ ಸರ್ಕಾರದೊಂದಿಗೆ ವಿಸಂಗತವಾಗಿರಲು ಇಷ್ಟಪಡದಿದ್ದರೆ ಸಂಘ ಶಾಸನ ಪದ್ಧತಿಯ ಬಗ್ಗೆಯೂ ನಾನು ಯೋಚಿಸಲು ಸಿದ್ಧನಾಗುವೆ. ಅಧ್ಯಕ್ಷರೇ, ದಲಿತರ ಪ್ರತಿನಿಧಿಯಾಗಿ ಅವರ ವತಿಯಿಂದ ನಿಮಗೆ ಹೇಳುವುದನ್ನೆಲ್ಲ ಹೇಳಿದ್ದೇನೆ. ಈಗ ನಾವು ಭಾರತೀಯರಾಗಿ ಯಾವ್ಯಾವ ಪರಿಸ್ಥಿತಿಯನ್ನು ಎದುರಿಸುತ್ತೇವೆ ಅನ್ನುವುದರ ಬಗ್ಗೆ ಎರಡು ಮಾತುಗಳನ್ನು ಹೇಳಲು ಅನುಮತಿ ಕೊಡುತ್ತೀರಿ ಎಂದು ನಂಬಿದ್ದೇನೆ. ನಾನು ರಾಷ್ಟ್ರೀಯ ಚಳುವಳಿಯ ಮೂಕ ಪ್ರೇಕ್ಷಕನಾಗಿರದಿದ್ದರೂ ಇಲ್ಲಿಯವರೆಗೆ ಆ ಪ್ರಶ್ನೆಗಳ ಬಗ್ಗೆ ಮಂಡಿಸಿದ ಗಂಭೀರ ಮತಗಳ ಬಗ್ಗೆ ನಾನು ಇನ್ನೂ ಹೆಚ್ಚು ಒತ್ತು ಕೊಡುವುದಿಲ್ಲ. ನಮ್ಮ ಸಮಸ್ಯೆಗಳನ್ನು ಬಿಡಿಸುವ ದೃಷ್ಟಿಯಿಂದ ನಾವು ಸರಿಯಾದ ಮಾರ್ಗದಲ್ಲಿದ್ದೇವೆಯೇ ಅನ್ನುವುದರ ಬಗ್ಗೆ ನಾನು ಸಾಕಷ್ಟು ಚಿಂತೆಯಲ್ಲಿದ್ದೇನೆ. ಈ ಸಮಸ್ಯೆಗಳ ಉಪಾಯ ಯಾವ ಸ್ವರೂಪದ್ದಾಗಿರುತ್ತದೆ ಅನ್ನುವುದನ್ನು ನಿರ್ಧರಿಸುವುದು ಬ್ರಿಟಿಷ್ ಪ್ರತಿನಿಧಿಗಳ ದೃಷ್ಟಿಕೋನವನ್ನು ಅವಲಂಬಿಸಿದೆ. ಈ ಪರಿಸ್ಥಿತಿಯಿಂದ ಹೊರಬರಲು ಶಾಂತಿಯ ಮಾರ್ಗ ಆರಿಸುತ್ತೀರೋ ಇಲ್ಲ ಬಲಪ್ರಯೋಗ ಮಾಡುತ್ತೀರೋ ಅನ್ನುವುದನ್ನು ನೀವೇ ನಿರ್ಧರಿಸಬೇಕು ಅನ್ನುವುದನ್ನಷ್ಟೇ ನಾನವರಿಗೆ ಹೇಳಬಲ್ಲೆ. ಏಕೆಂದರೆ ಯಾವುದೇ ನಿರ್ಧಾರವಾಗಿದ್ದರೂ ಕೊನೆಯ ಜವಾಬ್ದಾರಿ ಅವರದೇ ಆಗಿರುತ್ತದೆ.
ನಿಮ್ಮಲ್ಲಿ ಯಾರಿಗಾದರೂ ಬಲಪ್ರಯೋಗ ಮಾಡುವುದರಲ್ಲಿ ನಂಬಿಕೆ ಇದ್ದರೆ ಅವರಿಗೆ ನಾನು ರಾಜಕೀಯ ತತ್ವಜ್ಞಾನದ ಮಹಾನ್ ಶಿಕ್ಷಕನಾದ ಎಡ್ಮಂಡ್ ಬರ್ಕ್ನ ಒಂದು ಅವಿಸ್ಮರಣೀಯ ಮಾತನ್ನು ನೆನಪಿಸಿಕೊಡುತ್ತೇನೆ. ಅಮೆರಿಕಾ ವಸಾಹತಿನ ಸಮಸ್ಯೆಯ ಬಗ್ಗೆ ಮಾತನಾಡುತ್ತಾ ಅವರು ಇಂಗ್ಲಿಷ್ ರಾಷ್ಟ್ರವನ್ನುದ್ದೇಶಿಸಿ ಹೀಗೆ ಹೇಳಿದ್ದರು: ಕೇವಲ ಬಲಪ್ರಯೋಗ ತಾತ್ಕಾಲಿಕವಾಗಿರುತ್ತದೆ. ಅದರಿಂದ ಸ್ವಲ್ಪ ಕಾಲ ಮಾತ್ರ ರಾಜ್ಯವನ್ನಾಳಬಹುದು. ಒಮ್ಮೆ ಬಲಪ್ರಯೋಗ ಮಾಡಿದರೆ ಮತ್ತೆ ಮತ್ತೆ ಅದರ ಮೊರೆ ಹೋಗಬೇಕಾಗುತ್ತದೆ. ಶಾಶ್ವತವಾಗಿ ಆಳುವ ಆಸೆಯುಳ್ಳವರು ಬಲ ಪ್ರಯೋಗಿಸಿ ಲಾಭವಿಲ್ಲ. ನನ್ನ ಎರಡನೆಯ ಆಕ್ಷೇಪ ಬಲಪ್ರಯೋಗದ ಪರಿಣಾಮದ ಅನಿಶ್ಚಿತತೆಯ ಬಗ್ಗೆ ಇದೆ. ಬಲಪ್ರಯೋಗ ಯಾವಾಗಲೂ ಹೆದರಿಕೆಯನ್ನೇ ಹುಟ್ಟುಹಾಕುತ್ತದೆ ಎಂದೇನಿಲ್ಲ. ಹಾಗೂ ಸುಸಜ್ಜಿತ ಸೇನೆ ಎಂದರೆ ಗೆಲುವು ನಮ್ಮದೇ ಎಂದೂ ಅಲ್ಲ. ಇದ್ಯಾವುದರಿಂದಲೂ ಯಶಸ್ಸು ಸಿಗಲಿಲ್ಲ ಅಂದ ಮೇಲೆ ಬೇರೆ ಯಾವುದೇ ದಾರಿ ಉಳಿಯುವುದಿಲ್ಲ. ಮಾತುಕತೆ, ಸಂಧಾನದಲ್ಲಿ ಅಪಯಶಸ್ಸು ಬಂದರೆ ಬಲಪ್ರಯೋಗ ಒಂದೇ ದಾರಿ ಉಳಿಯುತ್ತದೆ. ಆದರೆ ಬಲಪ್ರಯೋಗದಲ್ಲೂ ಅಪಯಶಸ್ಸು ಬಂದರೆ ಮಾತುಕತೆ ಇಲ್ಲವೇ ಸಂಧಾನಕ್ಕೆ ಅವಕಾಶವೇ ಉಳಿಯುವುದಿಲ್ಲ. ದಯೆಯ ಬದಲಿಗೆ ಕೆಲವೊಮ್ಮೆ ರಾಜ್ಯ ಇಲ್ಲವೇ ಅಧಿಕಾರ ಪಡೆದುಕೊಳ್ಳಬಹುದು. ಆದರೆ ಬಲಪ್ರಯೋಗದಿಂದ ಸೋತ ಹಿಂಸೆಗೆ ಭಿಕ್ಷೆಯಲ್ಲಿ ರಾಜ್ಯ ಇಲ್ಲವೇ ಅಧಿಕಾರ ಎಂದೂ ಸಿಗುವುದಿಲ್ಲ. ಬಲಪ್ರಯೋಗ ಉಪಯೋಗಿಸುವ ಬಗ್ಗೆ ನನಗಿರುವ ಮತ್ತೊಂದು ಆಕ್ಷೇಪವೆಂದರೆ, ಸಾಕಷ್ಟು ಪ್ರಯತ್ನಿಸಿ ಪಡೆಯುವುದನ್ನು ನೀವು ಹಾಳು ಮಾಡುತ್ತೀರಿ. ನೀವು ಪಡೆದಿರುವುದು ಮೂಲಭೂತ ಸ್ವರೂಪದಲ್ಲಿರುವುದಿಲ್ಲ. ಅವಮೂಲನೆಗೊಂಡ, ಧ್ವಂಸಗೊಂಡ ಹಾಗೂ ನಾಶವಾಗಿರುವ ಸ್ವರೂಪದಲ್ಲಿರುತ್ತದೆ. ಮೇಲಿನ ಉಪದೇಶವನ್ನು ಕಡೆಗಣಿಸಿದ್ದರಿಂದ ಮಹಾನ್ ಅಮೆರಿಕ ಖಂಡ ನಿಮ್ಮ ಕೈಯಿಂದ ಜಾರಿತು. ಆದರೆ ಮುಂದೊಂದು ದಿನ ಅದರ ಅರಿವಾಗಿ ಪಾಲಿಸಿದ್ದರಿಂದ ಉಳಿದ ದೇಶಗಳು ನಿಮ್ಮ ಕೈಯಲ್ಲಿವೆ. ನಿಮ್ಮಲ್ಲಿ ಶಾಂತಿಯುತ ದಾರಿ ಇಷ್ಟಪಡುವವರಿಗೆ ನಾನೊಂದು ಸಲಹೆ ಕೊಡುತ್ತೇನೆ. ಸ್ವಯಂಸತ್ತಾತ್ಮಕ ದೇಶ ಪಡೆಯಲು ಆಗುತ್ತಿರುವ ಈ ಬೌದ್ಧಿಕ ಯುದ್ಧದ ಇತ್ಯರ್ಥವಾಗಿ ಅದರ ಮೇಲೆಯೇ ಅಂತಿಮ ನಿರ್ಧಾರ ಅವಲಂಬಿಸಿದೆ ಎಂದು ಇಲ್ಲಿಯ ಪ್ರತಿನಿಧಿಗಳು ಅಂದುಕೊಂಡಿದ್ದಾರೆ. ಆದರೆ ಇಷ್ಟೊಂದು ಮಹತ್ವವಾದ ಪ್ರಶ್ನೆಯನ್ನು ಕೇವಲ ತರ್ಕದ ಸೂತ್ರದಲ್ಲಿ ಹಿಡಿದಿಡುವ ಪ್ರಯತ್ನ ಮಾಡಿದರೆ ದೊಡ್ಡ ತಪ್ಪಾದೀತು. ತರ್ಕಶಾಸ್ತ್ರದೊಂದಿಗೆ ನನ್ನ ವೈರತ್ವವಿಲ್ಲ. ಆದರೆ ಇಲ್ಲಿಯ ವಿದ್ವಾನರು ತಮ್ಮ ಭವಿಷ್ಯವನ್ನು ಎಚ್ಚರಿಕೆಯಿಂದ ಆರಿಸಲಿ ಎಂದಷ್ಟೇ ಬೇಡಿಕೊಳ್ಳುತ್ತೇನೆ. ಇಲ್ಲವಾದರೆ ತಪ್ಪಿಸಿಕೊಳ್ಳಲಾಗದಂತಹ ಸಂಕಟಗಳನ್ನು ಎದುರಿಸಬೇಕಾದೀತು ಅನ್ನುವುದನ್ನು ಅವರಿಗೆ ಈಗಲೇ ಹೇಳುತ್ತಿದ್ದೇನೆ. ಡಾಕ್ಟರ್ ಜಾನ್ಸನ್ ಬರ್ಕೆ ಅವರ ಎಲ್ಲ ವಿರೋಧಾಭಾಸಗಳನ್ನು ಗಾಳಿಗೆ ತೂರಿಬಿಟ್ಟಂತೆ ತಾರ್ಕಿಕವಾಗಿ ಸೋಲನ್ನುಂಡ ಮೇಲೂ ನೀವು ಸೋಲನ್ನೊಪ್ಪಿಕೊಳ್ಳುತ್ತೀರೋ ಇಲ್ಲ ಮತ್ತೆ ತರ್ಕಗಳನ್ನೊಡ್ಡುತ್ತಾ ಎಲ್ಲ ಮತಗಳನ್ನು ಅಳಿಸಿ ಹಾಕುವ ಪ್ರಯತ್ನ ಮಾಡುತ್ತೀರೋ ಅನ್ನುವುದನ್ನೆಲ್ಲ ನಿಮ್ಮ ಸ್ವಭಾವವನ್ನವಲಂಬಿಸಿದೆ. ದೇಶದ ಸದ್ಯದ ಮಾನಸಿಕತೆ ಹಾಗೂ ಪ್ರವೃತ್ತಿ ಹೇಗಿದೆ ಎಂದರೆ ಬಹುಸಂಖ್ಯಾತರಿಗೆ ಇಷ್ಟವಿಲ್ಲದ ಯಾವುದೇ ಸಂವಿಧಾನ ಇಲ್ಲಿರಲಾರದು. ನೀವು ಆರಿಸಿ ನಾವು ಒಪ್ಪುತ್ತೇವೆ ಎನ್ನುವ ಸಮಯ ಹೋಯಿತು. ಮತ್ಯಾವತ್ತೂ ಬರದು ಅನ್ನುವುದನ್ನು ಯಾರೂ ಗಮನಕ್ಕೆ ತೆಗೆದುಕೊಂಡಿಲ್ಲ.
ಆದ್ದರಿಂದಲೇ ಸಂವಿಧಾನ ಪ್ರಚಲಿತವಾಗಬೇಕೆಂದರೆ ಅದನ್ನು ತರ್ಕದ ಆಧಾರಕ್ಕಿಂತ ಜನಸಮ್ಮತಿಯನ್ನು ಪರೀಕ್ಷಿಸುವುದೇ ಒಳ್ಳೆಯದು. ನಮಸ್ಕಾರ.